ಏನ ನೀಲಮ್ಮಜ್ಜಿ, ಏನ ಈ ಕಡೆ ಬಂದ್ಬಿಟ್ಟಿ? ಏನಿಲ್ಲ ಬಾ, ಹಂಗ ಈ ಕಡೆಗೆ ಹೊಂಟಿದ್ನ, ಹಂಗ ಬಂದೆ. ಈಕೆ ಯಾರಂತ ಗೊತ್ತನ್ರಿ? ನಮ್ಮೂರಾಗಿರೋ ಚಾಡಿ ನೀಲಮ್ಮ ಅಂತೇಳಿ. ಇದು ಬರೀ ಪಾತ್ರ ಅಲ್ರಿ, ಕರೆ ಬಂದ್ರ ನಮ್ಮೂರಾಗ ನೀಲಮ್ಮಮ್ಮ ಅಂತ ಅದಾಳ. ಅವ್ರ ಮನಿದು ಇವ್ರ ಮನಿಗೆ, ಇವ್ರ ಮನಿದು ಅವ್ರ ಮನಿಗೆ ಚಾಡಿ ಹೇಳ್ಕೆಂತ ಅಡ್ಡಾಡ್ತಾನೆ ಇರ್ತಾಳಕಿ. ಅದಕ್ಕೆ ಈ ಪಾತ್ರ ತಗೊಂಡೇರಿ, ಒಂದು ಕಾಮಿಡಿ ಆಗಿರುತ್ತಂತೇಳಿ. ಈಕಿ ಚಾಡಿ ನೀಲಮ್ಮಮ್ಮ, ನೆನ್ಪಿಟ್ಕರೇನ? ಹಂಗ Subscribe ಮಾಡ್ಕೊಳವಲ್ರಿ, ವ್ಯೂಸು ಹೋಗಲ್ತ ಅಷ್ಟೊಂದು. ದಯವಿಟ್ಟು Subscribe ಮಾಡ್ಕರಿ. ಯಾರ್ಯಾರು Subscribe ಮಾಡ್ಕೊಂಡಿರಲ್ಲ ಅವರೆಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಗ್ರೂಪಿಗೆ Share ಮಾಡಿರಿ ಪ್ಲೀಸ್. ಇನ್ನೂ ಚೆನ್ನಾಗಿ ಚೆನ್ನಾಗಿ ವೀಡಿಯೋ ಮಾಡೋಕೆ ನನಗೂ ಇಷ್ಟ ಆಗುತ್ತಾ ನೀವೆಲ್ಲ Subscribe ಮಾಡ್ಕೊಂಡ್ರೆ. ಹೌದು ನೋಡಕತ್ತಾರ, ನಂದು ಹೋಗಕತ್ತೈತಿ ವೀಡಿಯೋಸು ಅಂತೇಳಿ. ಪ್ಲೀಸ್ Subscribe ಮಾಡ್ಕೊಳ್ರಿ. ಹಂಗ ಸುಮ್ಮನೆ ಬರಂಗಿಲ್ಲ ನೀನು ಈ ಕಡೆಗೆ ಬಂದಿ ಅಂದ್ರೆ ಏನ ವಿಷಯ ಇರ್ಬೇಕು. ವಿಷಯ ಐತಿ, ಹೆಂಗೊತ್ತಾನ? ಆಕಿ ಯಾರಾಕಿ? ನಿಂಗವ್ವ ಅದಾಳಲ್ಲ, ಆಕಿ ಮಗಳು ಏನ ಅದೇನ ಪಿರುತಿ ಗಿರುತಿ ಅಂತ ಮಾಡ್ಯಾಳಂತ. ಯಾವಾಗ ಹೊಡ್ಯಾಕಳ ಏನ? ಅಯ್ಯ ಮಮ್ಮ, ಅಲ್ಲಂಗೆ ನೀನು ಇಲ್ಲಿ ಬಂದಾಗ ಗೊತ್ತಾಯ್ತು ಏನೋ ಚಾಡಿ ಹೇಳ್ತೆ ಅಂತೇಳಿ. ಆದ್ರೆ ಈ ವಿಷಯನ ಯವ್ವ ಇದು ಇಡೀ ಊರಿಗೆ ಗೊತ್ತೈತಿ, ಅದೇನು ಹೊಸ್ದಾಗಿ ಹೇಳಕ್ ಬಂದಿ ನೀನು? ಗೊತ್ತಾಗೈತೆ? ಹಾ, ನನಗೆ ಗೊತ್ತಿರ್ಲಿಲ್ಲ ಬಿಡು. ನಿನ್ ಸಸಿ ಅದಾಳನ, ಒಂದ್ ಸ್ವಲ್ಪ ಚಹಾ ಕೊಡ್ಸ. ಗೊತ್ತಿತ್ತಂಗೆ ಎಮ್ಮ ಮುದೇಕಿ, ಗೊತ್ತಿತ್ತು ನೀನು ಬಂದಿ ಅಂದ್ರ ಚಾವಕ್ಕ ಬಂದಿರ್ತಿ ಅಂತೇಳಿ. ಚಾವು ಕುಡಿದು ಬಿಡಂಗೆ, ಅಷ್ಟು ಕುಡಿಬಾರ್ದು. ಸರಿ ಹೇಳ್ತ ನೀರು. ಏ ಕವಿತಾ, ಕವಿತಾ. ಏನ್ರಿ ಎತ್ತರ? ಯವ್ವ ಅಮ್ಮಗ ಒಂದ್ ಸ್ವಲ್ಪ ಚಾವಿದ್ರ ಹಾಕೆಂಬ, ಹಂಗ ನನಗೊಂದು ಕಪ್ ಹಾಕೆಂಬ. ಅಯ್ಯ, ಎಷ್ಟು ಸಲ ಚಾವು ಮಾಡ್ಬೇಕ್ರಿ ಅತ್ತೆರ? ಈಗಾಗಲೇ 2 ಸಲ ಕುಡ್ದಿರಿ, ಮತ್ತೆ ಚಾವು ಮಾಡ್ಬೇಕಂತೀರಲ್ಲ. ಯವ್ವ ಪುಣ್ಯ ಬರ್ತತಿ, ಅಕ್ಕಿ ಬಂದ್ ಕೊಡು, ಏನ್ ಆಕತಿ? ಹಾ ಮುದೇಕಿ ಕೊಡಕ್ ಹೆಂಗ್ ಮಾಡ್ತಿ? ಅಯ್ಯ ನೀನಂತೂ ಮುದೇಕಿ ದಿನಕ್ಕೊಂದ್ 20 ಸತಿ ಬರ್ತಿಂಗೆ, ಅಷ್ಟೊಂದು ಚಾ ಕುಡಿತಿ ನೀನು. ತಾಂಬರ್ತ್ ನೀರು. ಏನವ ಕುಂತ್ಬಿಟ್ರಲ್ಲ ಎಲ್ಲಾರು? ಏ ಬಾರ ನಿಂಗವಕ್ಕ, ಬಾ ಕುಂದ್ರ ಬಾ, ಚಾ ಕುಡಿಂತಿ. ಯವ್ವ ಇಷ್ಟೊತ್ತಿಗೆ ಚಾವು ಒಲ್ಲವ ಯವ್ವ, ಚಾವು ಗಿವು ಏನ್ ಬೇಡ. ಏನ ಊರಾಗೇನ ಸುದ್ದಿ ಹಬ್ಬೈತಲ್ಲ ಯಾಕ? ಅಯ್ಯವ್ವ ಆಕಿಗೆ ಮಾಡಕ್ ಕೆಲ್ಸ ಇಲ್ಲ ಕಲವಕ್ಕಗ, ಊರು ತುಂಬ ಸುದ್ದಿ ಹಬ್ಸ್ಯಾಳವ. ಅಲ್ಲ ಮಾಡೋರು ಯಾರು, ಸುದ್ದಿ ಹಬ್ಸೋದು ಯಾರಿಗೆ? ಊರಾಗ ಮಾಡಿದಾರ ಬಿಡ್ತಾರ, ಚಲೋ ಇದ್ದರ ಮ್ಯಾಗ ಇಂಥ ಅಪವಾದ ಹೊರಿಸ್ತಾರ ನೋಡ. ಏನ್ ಹೇಳಕತ್ತಿ? ಮಾಡಿದಾರ? ಯಾರೇನ್ ಮಾಡ್ಯಾರ? ಅಯ್ಯ ನಿನಗೆ ಗೊತ್ತಿಲ್ಲ ನನ್ ವಿಚಾರ ಹಂಗಾರ? ಇಲ್ಲ ಬಿಡು, ಏನ್ ವಿಚಾರ? ಅಯ್ಯ ಊರಾಗ ಒಳ್ಳೆಕಿ ಅನ್ಸ್ಕೊಂಡಳಲ್ಲವ ನನ್ನ ತಂಗಿ, ತಂಗಿ ಅನ್ಸ್ಕೊಂಡಕಿ ಮರ್ಯಾದೆ ತೆಗಿಯಕಂತನ ಹುಟ್ಟಾಳ. ಆಕಿ ಹುಟ್ಟೋದಿರ್ಲಿ, ಆಕಿ ಹೊಟ್ಟೆಗೂ ಅಂತವ ಹುಟ್ಟ್ಯಾವ. ಆಕಿ ಸಣ್ಣಕ್ಕೆದಾಳಲ್ಲ ಲಕ್ಷ್ಮಿ, ಕಾಲೇಜ್ನಾಗ ಯಾರನ್ನ ಲವ್ ಮಾಡ್ತಾಳಂತ. ಇಟ್ರಾಗ ಇವತ್ತು ನಾಳೆ ನಂಗ ಓಡತ್ತಾಳ ಓಡು, ನನ್ನ ಮಗಳನ್ನ ಕತೆ ಇಲ್ಲ.
ಏನ್ ಹೇಳಕತ್ತೆ ಕರೆವಂದ್ರಣ? ಅಯ್ಯಯ್ಯವ್ವ, ನಮ್ಮೂರಾಗ ಏನು ಲವ್ ಮಾಡಕ ಅಂತನ ಓದ್ತಾವ ಅಂದ ಕಾಲೇಜಿಗೆ? ನೋಡ, ನಿನ್ನ ಮಗಳದ ಸುದ್ದಿ ಆತ, ಈಗ ನಿಮ್ಮ ತಂಗಿ ಮಕ್ಕಳದ. ಯಾವಾಗ ಗಂಗವಕ್ಕ, ಸುಮ್ಮನಿರ ಯವ್ವ. ನನ್ನ ಮಗಳು ಏನು ಮಾಡಿಲ್ಲ ಬಿಟ್ಟಿಲ್ಲ. ಆಕಿ ಏನೋ ಗೆಳತಿ ಅವ್ರ ಅಣ್ಣ ಬಂದಿದ್ರಂತ, ಅದನ್ನ ನೋಡಿ ಏನೇನೋ ಮಾತಾಡ ಹುಟ್ಸ್ಯಾರ ಊರಾಗ. ನನ್ನ ಮಗಳು ಕರೆ ಅಂದ್ರ ನೋಡೋಣ, ಕೈ ಕೈ ಹಿಡ್ಕೊಂಡು ಓಡಾಡೋದೇನಂತ, ಕ್ಯಾಂಟೀನಾಗ ಅದೇನ ಉಣ್ಸೋದೇನಂತ, ಒಬ್ರೊಬ್ರು ಬಾಯಾಗ ಬಾಯಿಟ್ಟು ಮಾತಾಡೋದೇನಂತ. ಅಯ್ಯೋ, ಒಂದ ಎರಡ ಪಿಕ್ಚರ್ ಗಿಚ್ಚರ್ಗೆಲ್ಲ ಹೋತಾರಂತ. ನನ್ನ ಮಗಳು ಹೇಳ್ತಿರ್ತೈತಿ, ಇವ ಹಿಂಗೆ ಮಾಡ್ತಾಳಕಿ ಅಂತೇಳಿ. ನೋಡು, ಇವತ್ತಿಲ್ಲ ನಾಳೆ ಓಡತಾಳ, ಊರು ತುಂಬ ಸುದ್ದಿ ಆಗುತ್ತ. ಅದನ್ನ ಬಿಡ್ತಾರ? ಆಕಿ ಹೊರಗೆ ಮಾಡ್ತಾಳ, ಯಾರಿಗ್ ಗೊತ್ತಾಗಲ್ಲ. ನನ್ನ ಮಗಳು ಇರು, ನೀನ ಹೇಳು, ಅಕಸ್ಮಾತ್ ಆಕಿ ಏನಾದ್ರು ಲವ್ ಮಾಡಂಗಿದ್ದಿದ್ರ ಊರಿಗೆ ಯಾಕೆ ಕರೆಸ್ತಿದ್ಲ ಹುಡುಗನ? ಅದಿಲ್ಲ. ಇದು ಮಾಡೋರು ಯಾರು? ಎಲ್ಲರ ಮುಂದೆ ಮಾಡ್ತಾರನ? ಎಲ್ಲರಿಂದ ಮಾಡೋದು. ಈಕಿ ಮಾತಾಡಿಸಿದ್ದಕ್ಕ ಅದಕ್ಕ ಊರು ತುಂಬಾ ಸುದ್ದಿ ಹಬ್ಸ್ಯಾರ ನೋಡು, ಹಿಂಗೈತಿ. ಅಯ್ಯ, ಹೌದಾನು? ಹಾ, ನಾನು ಅದ ಅನ್ಕಂಡೆ, ಆ ಹುಡುಗಿ ಚಲ್ಲಂಗ್ ಬಲ್ಲಂಗ ಹಂಗೆಕ್ಕೆಂದು ಓಡ್ಯಾಡ್ತಿರ್ತಾಳ. ಇರ್ಬೇಕು. ಕಮಲವ್ವ ಹೆಂಗ್ ಬೆಳೆಸೋಡು ಮಕ್ಕಳನ್ನ, ನಾಲ್ಕು ಹೆಣ್ಮಕ್ಳ ಹುಟ್ಟ್ಯಾವ ಇನ್ನೇನು. ಛೀ, ಬೇಕಂತ ನಾನು ಈ ಮುದುಕಿ ಮುಂದೆ ಹೇಳೀನಿ. ಈ ಮುದುಕಿ ಊರು ತುಂಬ ಚಾಡಿ ಹೇಳ್ಕೊಂಡ್ ಬರ್ತತಿ. ಅವಾಗ ಐತಿ ನನ್ನ ಮಗಳ ದಾಟ. ಇಲ್ಲ ತಿಲ್ಲ ತುಟ್ಸಿದ್ರಲ್ಲ, ಇವಾಗ ಐತಿ. ಕಮಲಕ್ಕ, ಕಮಲಕ್ಕ, ಇರು ಇರು, ಹೋಗ್ಬೇಡ. ಯಾಕ್ಲೇ, ಏನಾತ? ಅಲ್ಲಿ ನಿಮ್ಮ ಅಕ್ಕ ನಿಂತಾಳ, ಏನೇನ ಹೇಳಕತ್ತಾಳ. ಹೌದಾ? ಅಯ್ಯಯ್ಯ, ಹಿಂಗೆಲ್ಲ ನಡ್ದೈತೇನು? ಅಲ್ಲ, ಕಮಲವ್ರ ಮಕ್ಕಳು ಚಲೋ ಅನ್ಕೊಂಡಿದ್ನಿ ಬಿಡು, ನಾಲ್ಕು ಹೆಣ್ಣಿದ್ರು ಬೇಸ್ ಬೆಳೆಸ ನೋಡಂತಿದ್ದೆ. ಹಿಂಗತೈತೇನು ನೋಡ, ಓದಕಂತ ಕಳ್ಸಿದ ಹುಡುಗಿ ಹಿಂಗತ್ತೆಲ್ಲ ಮಾಡಿದ್ರೆ ಹಂಗ? ಲವ್ ಗಿವ್ ಅಂತ ಮಾಡ್ಕೊಂಡು. ಹ್ಞೂ ನೋಡು, ಹಂಗಾರ ಕಮಲವ್ ಏನನ್ ಸಿಕ್ಕ್ರ ಹೇಳ್ಬೇಕಾಗೈತಿ, ಹುಷಾರಾಗಿ ಇಟ್ಕವ, ಮತ್ತೆ ಓಡ್ಗಿಡ್ ಹೋದಾಳ ಅಂತೇಳಿ. ಏನ್ಲೇ, ಅವ್ರು ನಮ್ಮ ಲಕ್ಷ್ಮಿ ಬಗ್ಗೆ ಮಾತಾಡಕತ್ತಿದ್ದಂಗಿಲ್ಲ? ಹ್ಞೂನೇ ಕಮಲಕ್ಕ, ನೀನು ಅಲ್ಲಿದ್ದಲ್ಲ, ನಾನು ಮುಂದಕ್ಕೆ ಬಂದು ಕೇಳಿಸ್ಕೊಂಡಿದ್ನೆ. ಆಕಿ ನಿಮ್ಮ ಅಕ್ಕ ಐತಲ್ಲ, ನಿನ್ನ ಮಗಳು ಯಾರನ್ನ ಲವ್ ಮಾಡಕತ್ತಾಳ ಕಾಲೇಜ್ನಾಗ, ಇವತ್ತು ನಾಳೆ ಓಡೋತಾಳ ಓಡಂತ ಮಾತಾಡಕತ್ತಾಳ. ಇರು ಇರು, ಏನು ಮಾತಾಡ್ತಾ ಕೇಳಿಸ್ಕೊಳ್ಳೋಣ. ಇಷ್ಟೆಲ್ಲ ಮಾತಾಡಿದಕ್ಕಿಗೆ ಕೇಳಿಸ್ಕೊಂಡಿರ್ಬೇಕಾ? ಸಗಿರಿ ಸಗಿ, ಆಕಿ ಮಾಡ್ತೀನಿ ಇವತ್ತು. ವಾ ಕಮಲಕ್ಕ, ಇರು, ಇನ್ನ ಏನು ಮಾತಾಡ್ತಾ ಕೇಳಿಸ್ಕೊಳ್ಳೋಣ. ಇನ್ನೇನು ಮಾತಾಡ್ತಾಳ? ಏನೈತೆ ಏನದು ಕೇಳಿಸ್ಕೊಳಕ? ಸುಳ್ಳು ಸುಳ್ಳು ಏನೇನೋ ಹುಟ್ಸಾಕತ್ತಾಳ. ಸಗಿ ನೀನು. ಯಾರು ಯಾರನ್ನ ಲವ್ ಮಾಡಕತ್ತಾರ? ಯಾರು ಓಡತ್ತಾರ? ಹಾ, ಅಯ್ಯೋ, ಈ ಅಡಿ ಬಿಟ್ಟು ಇಲ್ಲೇ ಅದಾಳ.